ಗೆ ನರೇಂದ್ರ ಮೋದಿಗೆ ಈಗಾಗಲೇ ಸಮಯ ಸ್ವಲ್ಪ ಅಭಾವಿರೋದ್ರಿಂದ ನಾನು ಬರೀ ಒಂದೊಂದು ಮಾತನಾಡಲಿಕ್ಕೆ ಅವಶ್ಯಕತೆ ಇಚ್ಛೆ ಪಡ್ತೀನಿ ಇವತ್ತು ನಮ್ಮ ನರೇಂದ್ರ ಮೋದಿ ಜಿಯವರು ಪ್ರಧಾನಿಯಾಗಿರೋದ್ರಿಂದ ಅವರು ಕೊರೋನಾ ಸಮಯದಲ್ಲಿ ವ್ಯಾಕ್ ವ್ಯಾಕ್ಸಿನೇಷನ್ ಕೊಟ್ಟಿರೋದ್ರಿಂದ ಇವತ್ತು ನಾವು ನೀವೆಲ್ಲ ಬದುಕಿದ್ದೀವಿ ಇವತ್ತು ಶ್ರೀರಾಮ ಶ್ರೀರಾಮ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಬೇಕಾದ್ರೆ ನಮ್ಮ ಪ್ರಧಾನಿ ಯೋಜನ ಆ ತರ ಅನೇಕ ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು ನಮ್ಮ ಗ್ರಾಮಗಳಲ್ಲಿ ನಮ್ಮ ತಾಯಂದರಿಗೆ ಶೌಚಾಲಯಗಳಿರ್ಬೋದು ಮತ್ತೆ ಉದ್ಯೋಗ ಯೋಜನೆಯಲ್ಲಿ ಗ್ಯಾಸ್ಗಳಿರ್ಬೋದು ಮತ್ತೆ ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ರಸ್ತೆಗಳಿರ್ಬೋದು ಅದರ ಅನೇಕ ಅಭಿವೃದ್ಧಿ ಕಾರ್ಯಕ್ರಮ ತಗೊಂಡಿರುವ ನಮ್ಮ ಅಭಿವೃದ್ಧಿಯವರು ಹಾಗೂ ನಮ್ಮ ಕೋಲಾರ ಸಂಸದರ ಮುಂಸವಾಣಿ ಅದೇ ರೀತಿ ನಮ್ಮ ಎರಡು ಪಕ್ಷದ ಹಿರಿಯ ಅಭ್ಯರ್ಥಿಯಾದಂತ ಮಲ್ಲೇಶ್ ಬಾಬು ಅವರು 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 ನಮ್ಮ ಈ ಬಂಗಾರಪೇಟೆ ಹಿರಿಯ ಇಲ್ಲಿಯ ಸ್ಥಳೀಯ ಅಭ್ಯರ್ಥಿ ಅವರು ನಡೆದ ನಮ್ಗೆ ಏಳು ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಕಾರ್ಯಗಳಿರ್ಬೋದು ನಾವು ಹತ್ರ ಉದಾಹರಣೆ ಕೇಳಬಹುದು ಅದೇ ಕಾಂಗ್ರೆಸ್ ಅಭ್ಯರ್ಥಿ ಬಂದು ಏನೋ ಬೆಂಗಳೂರಲ್ಲಿರುವಂತಹ ಅಭ್ಯರ್ಥಿ ದಯವಿಟ್ಟು ಕೂಡ ನೀವು ಆಗೋ ಪ್ರತಿಯೊಂದು ಮತ ಕೂಡ ಮಹೇಶ್ ಬಾಬು ಅವರಿಗೆ ಪ್ರತಿಯೊಂದು ನರೇಂದ್ರ ಮೋದಿ ಅವರಿಗೆ ಅದರಿಂದ ಪ್ರತಿಯೊಬ್ಬರು ತಮ್ಮ ತಮ್ಮ ಕೂತಿಗಳಲ್ಲಿ ತಮ್ಮ ತಮ್ಮ ಅಧಿಕ ಮತಗಳನ್ನು ಕೊಡುವ ಮುಖಾಂತರ ನಮ್ಮ ಇಡೀ ಅಭ್ಯರ್ಥಿ ಆದ ಮಹೇಶ್ ಬಾಬು ಅವರನ್ನು ನಾವು ಇಲ್ಲಿಂದ ನಮ್ಮ ಸಂಸ್ಥೆ ಕಳಿಸಿ ನಮ್ಮ ಮೋದಿ ತಮ್ಮ ಕುರಿತ ಮೇಲೆ ಪ್ರಧಾನಿಯಾಗಿ ಮಾಡಬೇಕಂತ ತಮ್ಮೆಲ್ಲ ವಿನಂತಿ ಮಾಡಿಕೊಡ್ತೇನೆ ಎರಡು ಮಾತುಗಳು ಮಾತಾಡೋಣ ಅವಕಾಶವಾಗಿ ಎಲ್ಲ ಒಂದು ಜಯ